ಶಿಬಿರವನ್ನ Yakshagana ಕಲಾವಿದರಿಗೆ ಕೊಡಬೇಕು. ಯಾಕೆಂತಂದ್ರೆ ಬುದ್ಧಿವಂತ ಜಿಲ್ಲೆ ಅಂತ ಕರ್ಸ್ಕೊಂಡವರಿಗೆ Yakshagana ದ ವೇದಿಕೆಯಲ್ಲಿದ್ದಂಥ ಕಲಾವಿದನ ಬಾಯಿನಲ್ಲಿ ಏನು ಶಬ್ದ ಬಾಯಲ್ಲಿ ಶಬ್ದಗಳು ಹೊರಗೆ ಬರ್ತವೆಯೋ ಅದು ಪ್ರತಿಯೊಬ್ಬನಿಗೂ ಶ್ರೋತೃಗಳಿಗೆ ಅದು ಪಾಠವಾಗಿ ಹೊರಗೆ ಹೋಗ್ಬೇಕು. Yakshagana ಈ ಪ್ರಸಂಗ ಬಹಳಷ್ಟು ವಿಶೇಷವಾದ ಶಕ್ತಿ ಹೊಂದಿದೆ. ಒಂದು ಉದಾಹರಣೆ ಕೊಡ್ತೀವಿ, ಸದಾಶಿವಣ್ಣ ಕೇಳ್ಕೊಳ್ಳಿ. ಈ ಗಣಪಯ್ಯ ಶೆಟ್ಟಿ ಅಂತೇಳಿ ನಮ್ಮ ಸೀತಾನದಿ ಗಣಪಯ್ಯ ಶೆಟ್ಟರು ಅದ್ಭುತ ಪ್ರಸಂಗಕರ್ತರು. ಅವರಲ್ಲಿದ್ದಂಥ ಒಂದು ಸಾಹಿತ್ಯ ಜ್ಞಾನ ಇತ್ತೀಚಿನ ದಿನಗಳಲ್ಲಿ ಕಾಣ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ಶನಿ ಮಹಾತ್ಮೆ ಅನ್ನುವಂಥ Yakshagana ಇವತ್ತಿಗೂ ನಡೀತದೆ. ಆ ಶನಿ ಮಹಾತ್ಮೆ Yakshagana ದಲ್ಲಿ ವಿಕ್ರಮಾದಿತ್ಯನಿಗೆ ಶನಿ ಹಿಡಿಲಿಕ್ಕೋಸ್ಕರ ಒಬ್ಬ ಕುದುರೆ ಹಿಡ್ಕೊಂಡು ಬರ್ತಾನೆ ಮ್ಲೇಂಛನಾಗಿ. ಅವನು Yakshagana ವೇದಿಕೆಯಲ್ಲಿ ಬಂದಾಗ ಆ ಪಾತ್ರಧಾರಿ ಇವತ್ತಿಗೂ ತೋರಿಸ್ತಾ ಇರೋದೇನಂತಂದ್ರೆ, ತಾನೊಬ್ಬ ಬ್ಯಾರಿಯಾಗಿ ಬಂದು ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾನೆ. ಅರ್ಥ ಮಾಡ್ಕೊಳ್ಳಿ, ನೀವು ನಡೆಸ್ತಾ ಇರುವಂಥ ಕತೆ ವಿಕ್ರಮಾದಿತ್ಯಂದು. ಈ ಭಾರತದಲ್ಲಿ ಉಜ್ಜಯಿನಿಯಲ್ಲಿ ವಿಕ್ರಮಾದಿತ್ಯ ಆಳಿದ್ದು ಕ್ರಿಸ್ತ ಪೂರ್ವ ಐವತ್ತೇಳರಲ್ಲಿ. ಇಸ್ಲಾಂ ಹುಟ್ಟಿದ್ದು ಕ್ರಿಸ್ತ ಶಕ ಆರ್ನೂರ ಮೂವತ್ತೆರಡರಲ್ಲಿ. ಇವನು ಶನಿ ಹಿಡಿಲಿಸ್ ಹಿಡಿಸ್ಲಿಕ್ಕೆ ಬಂದವನು ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ ಹೇಗೆ? ಅವನಿಗೆ ಬೌದ್ಧಿಕ ಜ್ಞಾನ ಇಲ್ಲದೆ ಇದ್ದಾಗ ಹಾಗಾಗ್ತದೆ. Yakshagana ಕಲಾವಿದರಿಗೆ ಇತಿಹಾಸದ ಬಗ್ಗೆ ತರಬೇತಿಯನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಮಹಮ್ಮದ್ ಪೈಗಂಬರ್ ಹುಟ್ಟಿದ್ದ ಐನೂರ ಎಪ್ಪತ್ತರಲ್ಲಿ, ಆರ್ನೂರ ಹತ್ತರಲ್ಲಿ ಅವ್ರಿಗೆ ಅಧ್ಯಾತ್ಮ ಕಲಿಬೇಕು ಅಂತ ಬಂತು. ಆರ್ನೂರ ಇಪ್ಪತ್ತರಲ್ಲಿ ಅವರು ಮೆಕ್ಕಕ್ಕೆ ಹೋದ್ರು. ಮೆಕ್ಕಕ್ಕೆ ಹೋಗಿ ವಿಗ್ರಹಾರಾಧನೆ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಅವರಿಗೆ ಕಲ್ಲಲ್ಲಿ ಹೊಡೆದ್ರು, ಗಾಜಲ್ಲಿ ಹೊಡೆದ್ರು, ಓಡಿಸಿದ್ರು. ಎಲ್ಲ ಬಹಳ ದೊಡ್ಡ ದಾರ್ಶನಿಕರಿಗೆಲ್ಲರಿಗೂ ಕಲ್ಲಲ್ಲಿ ಹೊಡೆಯೋದು, ಓಡಿಸೋದು, ಅವಮಾನ ಆಗೋದು ಸ್ವಾಮಿಗಳಿಗೆ ಅದು ಪ್ರಪಂಚದಲ್ಲಿ ಇದೆ ಅನ್ನೋದಕ್ಕೆ ಮಹಮ್ಮದ್ ಪೈಗಂಬರು ಸಹ ಒಂದು ಸಾಕ್ಷಿ. ಮದಿನಕ್ಕೆ ಹೋದಂಥ ಪೈಗಂಬರು ಕ್ರಿಸ್ತ ಶಕ ಆರ್ನೂರ ಮೂವತ್ತೆರಡರಲ್ಲಿ ಮೆಕ್ಕಕ್ಕೆ ಬಂದು ಇಸ್ಲಾಂನನ್ನು ಬೋಧನೆ ಮಾಡ್ತಾರೆ. ಆಗ ಇಸ್ಲಾಂ ಹುಟ್ಟುತ್ತದೆ. ಲಾ ಇಲಾಹ ಇಲ್ಲಲ್ಲಾಹ ಮೊಹಮ್ಮದ್ ರಸೂಲುಲ್ಲಾಹ ಅಂತೇಳಿ ಮೊಹಮ್ಮದ್ನ ಒಪ್ಕೊಂಡ ಮೇಲೆ ಇಸ್ಲಾಂ ಬಂತು. ಅಲ್ಲಿಯವರೆಗೆ ನಾವು ರಂಗಸ್ಥಳದಲ್ಲಿ ಪೌರಾಣಿಕ ವಿಚಾರದಲ್ಲಿ ಅಲ್ಲಾಹು ಅಕ್ಬರ್ ಅನ್ನುವಂಥ ಶಬ್ದವೇ ಬರುವ ಹಾಗಿಲ್ಲ. ಪುರಾಣ ಇದ್ದ ಕಾಲದಲ್ಲಿ ಇಸ್ಲಾಮೇ ಇರಲಿಲ್ಲ. ನಾನೇನು ಯಾರ ಮೇಲೆ ದ್ವೇಷಕ್ಕೆ ಹೇಳೋದಲ್ಲ, ಇತಿಹಾಸ ಗೊತ್ತಿರಬೇಕು ಕಲಾವಿದನಿಗೆ, ಇತಿಹಾಸ ಗೊತ್ತಿರಬೇಕು. ಅಯ್ಯಪ್ಪ ಸ್ವಾಮಿಯ ಕಥೆಯನ್ನು ತರ್ತೀರಿ, ವಾವರ ಸ್ವಾಮಿ ಅಂತ ಅದರಲ್ಲಿ ಪ್ರಸಂಗ ಬರ್ತದೆ. ಆ ವಾವರ ಸ್ವಾಮಿ ಬರ್ಬೇಕಾದ್ರೆ ಇಬ್ರು ಬ್ಯಾರಿಗಳು ಬರ್ತಾರೆ. ಆ ಬ್ಯಾರಿಗಳು ಕೇರಳದಲ್ಲಿ ರಾಜ ರಾಜಶೇಖರ ಇದ್ದಾಗ ಬ್ಯಾರಿಗಳು ಇರಲಿಲ್ಲ.
ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ತೇನೆ, ಅಯ್ಯಪ್ಪ ಸ್ವಾಮಿ ಬ್ಯಾರಿಯ ವಾವರ್ನನ್ನ ಕೊಂದ ಮೇಲೆ ಮಹಿಷಿ ಅನ್ನುವಂಥ ರಾಕ್ಷಸಿಯನ್ನ ಕೊಂದು ಶಬರಿಮಲೆ ಆಯಿತು ಅಂತ ಕಥೆಯಲ್ಲಿ ಹೇಳ್ತೀರಿ. ಒಂದು ವೇಳೆ ಅದೇ ಸತ್ಯವೇ ಆಗಿದ್ರೆ ರಾಜಶೇಖರ ಇದ್ದದ್ದು ವಿಜಯನಗರ ಸಾಮ್ರಾಜ್ಯದ ನಂತರ. ಇದೇ ರಾಜಶೇಖರ ಪಂದಳ ಅರಸರ ಜೊತೆಯಲ್ಲಿ ಬಾರ್ಕೂರಿನ ಅರಸರು ಸಂಬಂಧ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆ ರಾಕ್ಷಸಿ ಮಹಿಷಿ ಏನಾದ್ರು ಇದ್ದದ್ದೇ ಹೌದಾಗಿದ್ರೆ ಈ ಮೊಘಲರನ್ನೆಲ್ಲ ತಿಂದು ಹಾಕುವಂತ ಮಹಿಷಿಯನ್ನೇ ಬೇಡಿದ್ರೆ ಸಾಕಿತ್ತು, ನಮಗೆ ಸ್ವಾತಂತ್ರ್ಯದ ಹೋರಾಟವೇ ಬೇಡ ಇತ್ತು. ಎಲ್ಲಿದ್ಲು ಮಹಿಷಿಯಾಗ? ಮಹಿಷಿ ಇರಲಿಲ್ಲ, ಮೊಘಲರು ಇದ್ರಷ್ಟೇ. ನೀವು Yakshagana ದ ಬಗ್ಗೆ ಪ್ರಸಂಗವನ್ನು ತರಬೇಕಾದ್ರೆ ಇತಿಹಾಸದ ಜ್ಞಾನ ಇರಬೇಕು. ಈಗ ಲೇಟೆಸ್ಟ್ ಆಗಿ ಯಕ್ಷಗಾನಗಳು ಬಂದಿವೆ. ಕೊರಗಜ್ಜನ Yakshagana ಬಂದಿದೆ, ಪಂಜುರ್ಲಿ Yakshagana ಬಂದಿದೆ. ಪ್ರಸಂಗಕರ್ತರು ಸಹ ಇದರೊಳಗೆ ಅರ್ಥ ಮಾಡ್ಕೊಳ್ಬೇಕು. ಪಟ್ಲ ಅಂತಹ ಒಂದು ಮೇರು ಒಂದು ಪ್ರತಿಭೆ ಇಂಥವರಿಗೆ ಹೇಳ್ಕೊಡ್ಬೇಕಾಗ್ತದೆ, Yakshagana ಬರೆಯೋರಿಗೂ ಸಹ. ಒಬ್ಬ ಮನುಷ್ಯ ಸತ್ತು ದೈವಾತ್ಮ ಪಡೆದಿರ್ಬೋದು, ಆದರೆ ಶಿವನ ಗಣಗಳನ್ನ, ವಿಷ್ಣುವಿನ ಗಣಗಳನ್ನ ಯುದ್ಧದಲ್ಲಿ ಸೋಲಿಸಿ ತಾನೇ ದೈವಶಕ್ತಿಯನ್ನಾಗಿ ತೋರಿಸ್ತಕ್ಕಂಥದ್ದು ಯಕ್ಷಗಾನಕ್ಕೆ ಶೋಭೆ ಅಲ್ಲ. ಶಿವಗಣಗಳು ಯಾವತ್ತಿದ್ರೂ ಶಿವಗಣಗಳೇ. ಒಬ್ಬ ಮನುಷ್ಯ ಸತ್ತವ ದೇವರಾಗಿ ದೈವವಾಗಿ ಶಿವಗಣಗಳನ್ನು ಸೋಲಿಸುವುದಿಲ್ಲ. ಇನ್ನೊಂದು ಮಂಗಳೂರಿನ ಜನರಿಗೆ ಗೊತ್ತಿರಬೇಕು, ಯಾವುದಂದ್ರೆ ಕೊರಗತನಿಯ ಅಂತ ಹುಟ್ಟಿದ್ದು ಬ್ರಿಟಿಷರ ಕಾಲದಲ್ಲಿ, ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅವನು ಮಂಜುನಾಥನ ಸ್ವಾಮಿಯ ದೇವಸ್ಥಾನದಲ್ಲಿ ತಂದಂಥ ದೇವರ ಸಾಮಾನುಗಳನ್ನೆಲ್ಲ ಒಳಗೆ ಎಸ್ತದ್ದು ಅವನಿಗೆ ಹದಿನಾರೂವರೆ ವರ್ಷ ವಯಸ್ಸಿದ್ದಾಗ. ಯುವಕ, ಅಂಥ ಯುವಕ ಯಕ್ಷಗಾನದಲ್ಲಿ ಅಥವಾ ಭೂತದ ಕೋಲದಲ್ಲಿ ಕೊರಗ ಅಜ್ಜ ಆಗಿದ್ದು ಹೇಗೆ? ಹದಿನಾರು ವರ್ಷದ ಯುವಕ ಕೊರಗಜ್ಜ ಆಗಿದ್ದು ಹೇಗೆ? ಇಪ್ಪತ್ತೈದು ವರ್ಷದ ಹಿಂದೆ ಅವನಿಗೆ ಒಂದು ಕೋಲ್ ಕೊಡ್ತಾ ಇದ್ರು, ಈಗ ಕೋಲದಲ್ಲಿ ಒಂದು ಕೋಲ್ ಸಾಕಾಗುವುದಿಲ್ಲ ಅಂತ ಎರಡು ಕೋಲ್ ಕೊಡ್ತಾ ಇದ್ದಾರೆ. ಇನ್ನು ಏನೇನು ಕೊಡ್ತಾರೋ ಗೊತ್ತಿಲ್ಲ. ನೀವು ಬುದ್ಧಿವಂತರಾಗಿರ್ಬೇಕು. ಪಂಜುರ್ಲಿಯನ್ನು ಯಕ್ಷಗಾನಕ್ಕೆ ತಂದಿದ್ದಾರೆ. ಪಂಜುರ್ಲಿಯನ್ನು ತರಬೇಕಾದ್ರೂ ಸಹ ಶಿವನೇ ಗದ್ದೆ ಮಾಡಿದ. ಆ ಗದ್ದೆಯಲ್ಲಿ ಹಂದಿ ಆ ಭತ್ತ ತಿಂತು, ಭತ್ತ ತಿಂದದ್ರಿಂದ ಶಿವ ಆ ಹಂದಿಯನ್ನು ಕೊಂದ ಅನ್ನುವಂಥ ಕತೆ ತರ್ತೀರಿ. ಇದೆಲ್ಲ ಮೂಢತನ ಆಗ್ಬಿಡ್ತದೆ. ಶಿವನಿಗೆ ಗದ್ದೆ ಮಾಡುವ ಅವಶ್ಯಕತೆಯೇ ಇಲ್ಲ, ಅವೊಂದು ಪ್ರಪಂಚ. ಆಮೇಲೆ ಹಂದಿ ಭತ್ತ ತಿಂತು ಅಂತೇಳಿ ಆ ಹಂದಿಯನ್ನು ಕೊಲ್ತಾನೆ ಅಂತಾದ್ರೆ ಶಿವನನ್ನು ಬಹಳ ಸಣ್ಣದ್ ಮಾಡಿದಾಗ ಆಗ್ತದೆ. ಆ ಹಂದಿಯನ್ನು ಕೊಂದದ್ದಕ್ಕೆ ಪಾರ್ವತಿ ನಾನು ಸ್ನಾನ ಮಾಡುವುದಿಲ್ಲ, ಊಟ ಮಾಡುವುದಿಲ್ಲ ಅಂತ ಹಠ ಹಿಡಿತಾಳೆ ಅಂತಾದ್ರೆ ಇವಳು ಸಾಮಾನ್ಯ ಹೆಂಗಸರಿಗಿಂತಲೂ ಕಡಿಮೆ ಅಂತ ಆಗ್ಬಿಡ್ತದೆ. ಪಾರ್ವತಿಗೆ ಸ್ನಾನ ಮಾಡುವ ಅವಶ್ಯಕತೆ ಇಲ್ಲ.
ಅವಳಿಗೆ ಹಸುವೇ ಆಗುವುದಿಲ್ಲ. ಕಥೆಯನ್ನು ಸಮಗ್ರವಾಗಿ ತಗೊಂಡೋಗ್ತಕ್ಕಂಥ ಕತೆ ಆಗಬೇಕು ಅಂತಾದರೆ ಈ ಕಲಾವಿದರಿಗೆ ನೀವು ಹೇಗೆ ಧನ ಸಹಾಯ ಮಾಡ್ತಾ ಇದ್ದೀರೋ ಅದೇ ಥರ ಸರಸ್ವತಿಯ ಸಹಾಯ ಮಾಡಲಿಕ್ಕೋಸ್ಕರವಾಗಿ ಅವರಿಗೆ ತರಬೇತಿಯನ್ನು ಕೊಡಬೇಕು. ಮುಂದಿನ ವರ್ಷದಿಂದ ಪ್ರತಿ ಕಲಾವಿದರಿಗೆ ಒಂದು ಹದಿನೈದು ಹದಿನೈದು ದಿನ ಇತಿಹಾಸದ ಪ್ರಜ್ಞೆ, ಸಾಹಿತ್ಯದ ಪ್ರಜ್ಞೆ, ಭಾಷೆಯ ಪ್ರಜ್ಞೆ, ಸಾಹಿತ್ಯದಲ್ಲಿ ಹಾಸ್ಯಕ್ಕೋಸ್ಕರ ಕಳಪೆ ಮಟ್ಟದ ಭಾಷೆಯನ್ನು ಬಳಸಬಾರದು ಅನ್ನುವಂಥದ್ದು ರೀತಿಯಲ್ಲಿ Yakshagana ದ ಪಾವಿತ್ರ್ಯತೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಆಗಬೇಕು ಅಂತ ಹೇಳ್ತಾ ನಾನು ಎಲ್ಲ Yakshagana ದ ಮೇಳದ ದೇವಸ್ಥಾನದ ಕರ್ತೃಗಳಿಗೆ ಈ ವೇದಿಕೆಯಿಂದ ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆಪಟ್ಟು ನನ್ನ ಆಶೀರ್ವಚನ ನಿಲ್ಲಿಸ್ತಾ ಇದ್ದೇನೆ. Yakshagana ವನ್ನು ಬಹಳ ದೊಡ್ಡ ಮಟ್ಟದ ದೈವತ್ವವನ್ನು ಕಂಡುಕೊಂಡು ಜನ ಹರಕೆಯ ಬಯಲಾಟವನ್ನು ಆಡ್ತಾರೆ. ಕಟೀಲ್ ಮೇಳ ಇರ್ತದೆ, ಧರ್ಮಸ್ಥಳದಿರ್ತದೆ, ನಮ್ಮ ಭಾಗದಲ್ಲಿ ಮಾರಣಕಟ್ಟೆ ಇರ್ತದೆ, ಹಾಗೆ ಸುಮಾರಷ್ಟು ಹಟ್ಟಿ ಅಂಗಡಿ ಮೇಳ ಇರ್ತದೆ, ಎಲ್ಲ ಇರ್ತದೆ. ಅವರು ಹರಕೆಯ ಆಟವನ್ನು ಆಡುವಾಗ ಯಾವುದೇ ಒಬ್ಬ ಹಿಂದೂ ಆಗಿರಲಿ, ಅವನು ಮೇಳವನ್ನು ವಹಿಸಿಕೊಂಡು ಆಡಿಸ್ತಾ ಇದ್ದಾನೆ ಅಂತಾದರೆ ಆ ಮೇಳದ ದೇವರನ್ನ ಅವನ ಮನೆಯಲ್ಲೇ ಇಡಬೇಕೇ ವಿನಃ ಅವನು ಮಾಂಸ ತಿಂತಾನೆ ಅಂತ ಬೇರೆಯವ್ರ ಮನೆಗೆ ಹೋಗಬಾರ್ದು. ನಮ್ಮ ಹಿಂದುತ್ವ ಒಡೆದು ಹೋಗ್ತದೆ. ಹಿಂದೂ ಅಂತಂದ ಮೇಲೆ ಅವನು ದೇವರಿಗೆ ಎಲ್ಲರೂ ಒಂದೇ ಆಗಿರ್ತಾನೆ. ಆದ್ರಿಂದ ಆ Yakshagana ವಹಿಸಿದವನ ಮನೆಯಲ್ಲೇ ದೇವರು ಹೋಗುವಂಥದ್ದಾದರೆ ನೀವು ದೊಡ್ಡ ಕ್ರಾಂತಿ ಮಾಡಿದಾಗ ಆಗ್ತದೆ ಅಂತ ಹೇಳ್ತಾ, ಇನ್ನಷ್ಟು ಯಕ್ಷಧ್ರುವ ಪಟ್ಲ ಸಂಭ್ರಮ ಇನ್ನು ಅತಿ ಬಹಳಷ್ಟು ಉಜ್ವಲವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಸರಸ್ವತಿಯನ್ನು ಬೇಡಿಕೊಂಡು ಆಶೀರ್ವಾದ ಮಾಡ್ತಾ ಇದ್ದೇನೆ.